ಸಾರಭಕ್ತಿ ಜ್ಞಾನದಿ ಬೃಹತ್ ತಾರತಮ್ಯವನರಿತು ಪಠಿಸುವ ಸೂರಿಗಳಿಗನುದಿನದಿ ಪುರುಷಾರ್ಥಗಳ ಪೂರೈಸಿ ಕಾರುಣಿಕ ಮರುತಾಂತರಾತ್ಮಕ ಮಾರಮಣ ಜಗನ್ನಾಥ ವಿಠಲ ತೋರಿಕೊಂಬನು ಹೃತ್ಕಮಲದೊಳು ಯೋಗ್ಯತೆಗಳರಿತು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 57. ಸಾರಭಕ್ತಿ ಜ್ಞಾನದಿ ಬೃಹತ್ ತಾರತಮ್ಯವನರಿತು ಪಠಿಸುವ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಪ್ರಸಕ್ತ ಸಂಧಿಗತ ಬೃಹತ್ ತಾರತಮ್ಯವೆಂಬ ತತ್ವ ಪ್ರಮೇಯಾರ್ಥಗಳನ್ನು ಪಠನ ಮಾಡುವವರಿಗೆ, ಜ್ಞಾನಾನುಸಂಧಾನದಿಂದ ತಿಳಿದುಕೊಳ್ಳುವವರಿಗೆ ಆಗುವ ಫಲಸ್ತುತಿಯನ್ನು ತಿಳಿಸುತ್ತಾರೆ. ಸರ್ವ ವಸ್ತುಗಳ ಸಾರಭೂತವಾಗಿರುವುದರಿಂದ ಶ್ರೀ ಪರಮಾತ್ಮನಿಗೆ ಸಾರ ಎಂದು ಹೆಸರು. ಸಾರಭೂತನಾದ ಶ್ರೀಹರಿಯ ಮಹಾತ್ಮೆಯನ್ನು ಜ್ಞಾನಪೂರ್ವಕವಾಗಿ ಅರಿತು ಅವನಲ್ಲಿ ಸ್ನೇಹಪೂರಿತವಾದ ಪ್ರೇಮ ಪ್ರವಾಹ ರೂಪವಾದ ಭಕ್ತಿಯಿಂದ ಶ್ರೀಹರಿಯನ್ನು ಭಜಿಸಬೇಕು. ಶ್ರೀ ಪರಮಾತ್ಮನಲ್ಲಿರುವ ಅನನ್ಯ ಭಕ್ತಿ ಮತ್ತು ಭಗವತ್ ಸಂಬಂಧಕವಾದ ಸಮೀಚೀನವಾದ ಜ್ಞಾನ ಈ ಎರಡೂ ಅವನ ಪರಮ ಪ್ರಸಾದಕ್ಕೆ ಮುಖ್ಯ ಕಾರಣವು. ಇದರಿಂದ ದಾಸಾರ್ಯರು ಸಾರ ಭಕ್ತಿ ಜ್ಞಾನಾದಿ ಎಂದಿದ್ದಾರೆ. ಅಂತಹ ಸಾರ ಭಕ್ತಿ ಜ್ಞಾನಪೂರ್ವಕವಾಗಿ ಪ್ರಸಕ್ತ ಸಂಧಿಗತ ಬೃಹತ್ ತಾರತಮ್ಯದ ಪ್ರಕರಣವನ್ನು ತಿಳಿಯಬೇಕು ಎಂದು ಹೇಳುತ್ತಾರೆ. ಅವತಾರಾನ್ ಹರೇ ಜ್ಞಾತ್ವಾ ನಾವತಾರ ಹರೇಶ್ಚಯೇ ತದಾವೇಶಾಂಸ್ತತ್ಥ ಸಮಜ್ಞಾತ್ವಾ ಮುಕ್ತಿರ್ನ ಚಾನ್ಯತಃ ಎಂಬ ಶ್ರೀಮನ್ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿನ ಶ್ರೀಮದಾಚಾರ್ಯರ ಉಕ್ತಿಯಂತೆ ಪರಮಾತ್ಮನ ಅವತಾರ ವಿಶೇಷಗಳು, ಆವೇಶ, ಅಂಶ ಇತ್ಯಾದಿ ಪ್ರಮೇಯಗಳು ಮುಕ್ತಿ ಪ್ರಾಪ್ತಿಗೆ ಮಹಾಸಾಧನ ಎಂದು ಹೇಳಿರುತ್ತಾರೆ. ಅದರಂತೆ ಸರ್ವೋತ್ತಮನಾದ ಶ್ರೀಹರಿಯಿಂದ ಪ್ರಾರಂಭಿಸಿ ತೃಣಾಂತ ಜೀವರ ಪರ್ಯಂತ ಅನಾದ್ಯನಂತ ಕಾಲದಿಂದಲೂ ನಿತ್ಯ ಸತ್ಯವಾಗಿರುವ ತಾರತಮ್ಯ ಜ್ಞಾನ ಸಾಧಕರಿಗೆ ಅತ್ಯಂತ ಅತ್ಯಗತ್ಯ. ಗುರುಪದೇಶದ್ವಾರ ಶಾಸ್ತ್ರಾಧ್ಯಯನಗಳ ಮೂಲಕ ಬೃಹತ್ ತಾರತಮ್ಯ ಪ್ರಮೇಯ ಪ್ರಕರಣವನ್ನು ಸಂಶಯ ಜ್ಞಾನರಹಿತರಾಗಿ ತಿಳಿದು ಅದನ್ನು ನಿತ್ಯ ಅಧ್ಯಯನ ಮಾಡುವ ಜ್ಞಾನಿಗಳಿಗೆ ಕರುಣಾಕರ ಆದ ಕಮಲಾಕಾಂತ ಅವರ ಸಕಲ ಅಭೀಷ್ಟಗಳನ್ನು ಇಹದಲ್ಲಿ ಪೂರೈಸಿ ತರುವಾಯ ಪರದಲ್ಲಿ ಪರಮ ಪುರುಷಾರ್ಥ ರೂಪವಾದ ಮೋಕ್ಷಾನಂದವನ್ನು ಈಯುವನು. ಶ್ರೀ ಲಕ್ಷ್ಮೀಪತಿಯು ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಜಗನ್ನಾಥ ವಿಠಲಾತ್ಮಕ ಶ್ರೀಹರಿಯು ಅಂತಹ ಸೂರಿಗಳ ಹೃತ್ಪದ್ಮದಲ್ಲಿ ಅವರವರ ಯೋಗ್ಯತಾನುಸಾರ ಸಾಮರ್ಥ್ಯಕ್ಕನುಗುಣವಾಗಿ ಅಭಿವ್ಯಕ್ತನಾಗಿ ಬಿಂಬಾಪರೋಕ್ಷ ರೂಪವಾದ ತನ್ನ ಸಂದರ್ಶನ ಭಾಗ್ಯವನ್ನು ಕರುಣಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.